ನನ್ನ ಹೆಸರು ಸುಜಾತ ಮ್ಯಾಮ್. ನೆಲಮಂಗ್ಲದಿಂದ ಯೂಸ್ ಮಾತಾಡ್ತಾ ಇರೋದು. 3 ಡೇಸ್ ಆಗಿದೆ ನಾನು ತಗೊಂಡು. ನಾವು ಪ್ರಾವಿಷನ್ ಸ್ಟೋರ್ ನಡೆಸ್ತಾ ಇರೋದ್ರಿಂದ ಇದೇ ಜಾಗದಲ್ಲಿ ತುಂಬಾ ಓಡಾಡ್ತಿರ್ತೀನಲ್ವಾ, ಸೊ ಹಂಗಾಗಿ ನಂಗೆ ತುಂಬಾ health leg pain, left leg pain ಇತ್ತು ತುಂಬಾನೇನೆ. 3 ಡೇಸ್ಗೆ ನಂಗೆ ರಿಸಲ್ಟ್ ಸಿಕ್ಕಿದೆ, ರಿಸಲ್ಟ್ ಚೆನ್ನಾಗ್ ಸಿಕ್ಕಿದೆ. ನಾನು ಇವಾಗ ನಮ್ಮ ತಾಯಿಯವ್ರಿಗೂ ಇದನ್ನ ರೆಫರ್ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ಇವಾಗ ನಮ್ಗೆ ಏನ್ ಗೊತ್ತಾ, ನಾವೊಂದ್ ಯಾವ್ದೋ ಒಂದು ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ಸ್ ತಗೊಂಡು ರಿಲೀಫ್ ಸಿಗುತ್ತೆ ಎಷ್ಟ್ ದಿವಸ, 2ರಿಂದ 3 ದಿವಸ. ತಿರ್ಗಾ ಮೂರನೇ ದಿವಸ ನಾವ್ ಇನ್ನೊಂದ್ ಮೆಡಿಸಿನ್ ತಗೋಬೇಕಾಗಿರುತ್ತೆ. ಆದ್ರೆ ಇವಾಗ ಆ ತರ ಇಲ್ಲ. ಮತ್ತೆ ಇವಾಗ ನನ್ಗೆ ಶುಗರ್ ಸ್ಟಾರ್ಟ್ ಆಗಿದೆ because of ನನ್ ಲೈಫ್ ಸೈಕಲ್ ಇಂದ. ಅಂದ್ರೆ ನನ್ ಬಟ್ ಇವಾಗ 3 ಡೇಸ್ ಇಂದ ನಂಗೆ ಮೇನ್ ಪ್ರಾಬ್ಲಮ್ ಇದ್ದಿದ್ದು, ಎವ್ರಿ ಡೇ ಸಫರ್ ಮಾಡ್ತಿದ್ದಿದ್ದು ಶುಗರ್ದಲ್ಲ, ಲೆಗ್ ಪೇನ್ದು. ಯಾಕಂದ್ರೆ ಬೆಳಿಗ್ಗೆ ನಾನ್ 4:15ಗೆ ಎದ್ರೆ ಸಂಜೆ ನಾನ್ ಮಲಗ್ತಿದ್ದಿದ್ದು 11:30, 12 o'clock. So ಈ ಇಷ್ಟು ರೊಟೀನ್ ಇದ್ದಿದ್ರಿಂದ, ರೆಸ್ಟ್ ಟೈಮ್ ಕಡಿಮೆ ಇರೋದ್ರಿಂದ ನನ್ಗೆ ರೆಸ್ಟ್ಲೆಸ್ ಆಗಿ ಲೆಗ್ ಪೇನ್ ಬರ್ತಾ ಇತ್ತು. ಸೊ ಈ ಲೆಗ್ ಪೇನ್ ಇದನ್ನ 3 ದಿವಸದಿಂದಲೇ ನಂಗೆ ರಿಸಲ್ಟ್ ಸಿಕ್ಕಿದೆ. ಯಾಕೆ ಅಂದ್ರೆ ನಂಗೆ ಬೆಳಿಗ್ಗೆ ಇವಾಗ ರಾತ್ರಿ ಪ್ರತಿದಿನ ಕಾಲ್ ನೋವಿಗೆ ಒಂದಷ್ಟು ಮಸಾಜು ಏನೋ ಒಂದು ಮಾಡಿ ಮಲಗ್ತಾ ಇದ್ದೆ. ಬೆಳಿಗ್ಗೆ ಒಂದ್ ಸ್ವಲ್ಪ ರಿಲೀಫ್ ಆಗ್ತಿತ್ತು. ಆಮೇಲೆ ದಿನ ಕಳೀತಾ ಕಳೀತಾ, ಸಮಯ ಕಳೀತಾ ಕಳೀತಾ, ಸಂಜೆ ಆಗ್ತಾ ಆಗ್ತಾ ತುಂಬಾ ಪೇನ್ ಸ್ಟಾರ್ಟ್ ಆಗೋದು. ರಾತ್ರಿ ಯಾವಾಗಪ್ಪ ಮಲಗ್ತೀವಿ ಇವಾಗ ಅನ್ನೋ ಅಷ್ಟು ಪೇನ್ ಇರ್ತಿತ್ತು. ಯಪ್ಪ ಈ ಕೆಲ್ಸನೇ ಬೇಡ ಅನ್ನೋ ಅಷ್ಟು ಪೇನ್ ಇರ್ತಿತ್ತು. ಬಟ್ 3 ಡೇಸ್ ಇಂದ ನನ್ಗೆ ಎನರ್ಜಿನೂ ಸಿಗ್ತಾ ಇದೆ, ಜೊತೆಗೆ ಪೇನು ರೆಡ್ಯೂಸ್ ಆಗ್ತಾ ಇದೆ. ನಾನು ಹ್ಯಾಪಿಯಾಗಿ ಹೇಳ್ತೀನಿ, ಈ ಪ್ರಾಡಕ್ಟ್ ನ ಯಾರ್ ಬೇಕಾದ್ರೂ ಧೈರ್ಯವಾಗಿ ಯೂಸ್ ಮಾಡ್ಬೋದು. ಯಾಕೆ ಅಂದ್ರೆ ಇದು ಏನ್ ಡ್ರಗ್ಲೆಸ್ ಥೆರಪಿ, ಡ್ರಗ್ ಯೂಸ್ ಮಾಡದೇ ಇರೋದ್ರಿಂದ ಸೈಡ್ ಎಫೆಕ್ಟ್ ಆಗುತ್ತೆ ಅನ್ನೋದು ಭಯ ಇಲ್ಲ. ಯಾವುದೇ ತರದ ಡ್ರಗ್ ಯೂಸ್ ಮಾಡದೇ ಇರೋದ್ರಿಂದ ಇದನ್ನ ಜಸ್ಟ್ ನಾವು ಪ್ರತಿದಿನ ರೊಟೀನ್ ಏನಿದೆಯೋ ಆ ರೊಟೀನ್ ನ ಇದು ಫಾಲೋ ಅಪ್ ಮಾಡ್ತೀವಿ.